ನಾನಂತರೂ ನೀರು ಕಟ್ತಾ ಇದ್ದೀನಿ ರೀ. ನನಗಂತೂ ಬುಗಲ ಗಿಗ್ಲ ಏನು ಆಗವಲ್ತ್ರಿ. ಯಾಕಂದ್ರೆ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು. ನಮಸ್ಕಾರ ರೀ ನನ್ನೆಲ್ಲ ಅಣ್ಣಂದ್ರಿಗೆ, ಅಕ್ಕಂದ್ರಿಗೆ, ಗೆಳೆಯರಿಗೆ, ಗೆಳತಿಯರಿಗೆ ಹಾಗೂ ನನ್ನೆಲ್ಲ ಪ್ರೀತಿಯ ದೊಡ್ಡ ಮಂದಿಗೆ ಸ್ವಾಗತ ನಿಮಗೆ ನನ್ನ ಎನ್ ಆರ್ ಕೆ ವ್ಲಾಗ್ಸ್ ಚಾನಲ್ಗೆ. ಹೆಂಗಿದ್ರಿ ಎಲ್ಲರೂ? ಎಲ್ಲರೂ ಚಲೋ ಇದ್ರಿ ಅಂತ ಅಂದ್ಕೊಂಡೇನಿ ರೀ. ನಾನು ಚಲೋ ಅದೀನಿ ರೀ. ಇವಾಗ ನಾನು ನೋಡ್ಬೋದ್ರಿ, ನಮ್ಮ ಸೌತೆಕಾಯಿ ಬೀಜಗಳನ್ನು ಹಾಕಿದಾನಂತೆ ನಮ್ಮಣ್ಣ ಇದ್ರಾಗ. ಅದ್ರಾಗ ನಾನು ಇವಾಗ ನೀರು ಕಟ್ತಾ ಇದ್ದೀನಿ ನೋಡ್ರಿ. ಇವಾಗ ರಾತ್ರಿ ಏಳು ಗಂಟೆ ಸಮಯ ರೀ, ಅವಾಗ ನಾನು ನೀರು ಕಟ್ತಾ ಇದ್ದೀನಿ ರೀ. ಸೊ ಯಾಕಂದರೆ ರೀ, ನೋಡ್ಬೋದ್ರಿ ನೀರು ಬರ್ತಾ ಇದೆ. ಯಾಕಂದರೆ ಈ ವಾರ ಬೆಳಗಿನ ರಾತ್ರಿ ನಾಲ್ಕು ಗಂಟೆಗೆ ಕರೆಂಟ್ ಬರುತ್ತೆ ರೀ. ಸೊ ಅದಕ್ಕೋಸ್ಕರ ಮತ್ತು ಇವಾಗ ಡೋಣಿ ಫುಲ್ ಆಗಿದೆ. ಇವಾಗ ನೀರು ಯಾ ಇವತ್ತು ನೀರು ಎಲ್ಲೂ ಕಟ್ಟೇ ಇಲ್ಲ. ಹೀರೆಕಾಯಿ ಬಳ್ಳಿಯಲ್ಲಿ ಅಷ್ಟೇ ಕಟ್ಟಿದ್ದೀವಿ, ಅದನ್ನು ಬಿಟ್ಟು ಎಲ್ಲೂ ಕಟ್ಟೇ ಇಲ್ಲ. ಇವಾಗ ನೀರು ಇವಾಗ ನೀರು ಕಟ್ಟಲಿಲ್ಲ ಅಂದರೆ ರಾತ್ರಿ ಮೋಟ್ರ್ ಆನ್ ಮಾಡಿದ್ರೆ ಬೆಳಗ್ಗೆ ಅನ್ನೋಷ್ಟ್ರಲ್ಲಿ ಡೋಣಿ ಎಲ್ಲ ಫುಲ್ ತುಂಬಿ ವೇ ನೀರು ವೇಸ್ಟ್ ಆಗತ್ತಲ್ಲ. ಸೊ ಅದಕ್ಕೋಸ್ಕರ ಇವಾಗ ನಾವು ನೀರು ಬಿಡ್ತಾ ಇದ್ದೀವಿ ರೀ ನಮ್ಮ ಈ ಹೊಲದಲ್ಲಿ. ನೋಡಿ ಫುಲ್ಲು ಕತ್ತಲೆ ಆಗಿದೆ, ಒಬ್ಬನೇ ನೀರು ಕಟ್ತಾ ಇದ್ದೀನಿ. ಇಷ್ಟೊತ್ತಲ್ಲಿ ನೀವೇನಾದರೂ ಈ ಥರ ಒಬ್ಬರೇ ಇದ್ದರೆ ಇಂಥ ಕತ್ತಲಲ್ಲಿ ಏನು ಮಾಡ್ತಿದ್ರಿ? ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ ನಮಗೆ. ನಾನಂತರೂ ನೀರು ಕಟ್ತಾ ಇದ್ದೀನಿ ರೀ. ನನಗಂತೂ ಬುಗಲ ಗಿಗ್ಲ ಏನು ಆಗವಲ್ತ್ರಿ. ಯಾಕಂದ್ರೆ ನೀವೆಲ್ಲ ನನ್ನ ಜೊತೆಗಿದ್ದೀರಲ್ರಿ, ಅದು ಒಂದೇ ಖುಷಿ ರೀ ನನಗೆ. ಅದಕ್ಕೋಸ್ಕರ ಬುಗಲೇನು ಆಗವಲ್ತ್ರಿ. ಇವಾಗ ಬರ್ರಿ, ನಾನು ಸಾಲನ್ನ ಕಟ್ ಮಾಡ್ಬೇಕ್ರಿ. ಫುಲ್ ಆಯ್ತು ರೀ ಸಾಲು, ಅದಕ್ಕೋಸ್ಕರ ನೋಡ್ರಿ ಹೆಂಗೆ ಕಟ್ ಮಾಡ್ತೀನಿ ರೀ. ಇದ್ರಾಗ ನೋಡ್ತಾ ಇದ್ರಲ್ರಿ, ತಡ್ರಿ ಹೇಳ್ತೀನಿ ನೋಡ್ರಿ. ಇದ್ರಾಗ ನಾವು ಸಜ್ಜಿ ಹಾಕಿದ್ವಿ ರೀ. ಆದ್ರೆ ನೋಡ್ರಿ ಸಜ್ಜಿ ಹೆಂಗ್ ಗ್ಯಾಪ್ ಆಗಿದೆ ಅಂತ ನೀವೇ ನೋಡ್ರಿ. ರಾತ್ರಿ ಅಷ್ಟೊಂದು ಚೆನ್ನಾಗಿ ಕಾಣವಲ್ತಂತ ಅನ್ಸತ್ರಿ. ಸಜ್ಜಿ ಹಾಕಿದ್ವಿ ರೀ, ಸಜ್ಜಿ ಚೆನ್ನಾಗಿ ಬರ್ಲಿಲ್ರಿ, ಚಲೋ ಬರ್ಲಿಲ್ರಿ. ಆ ಕಡೆ ಆ ಕಡೆಗೆ ಇದು ಹಾಕಿದೀವಿ ರೀ ನಾವು ಕಡಲೆ ಬೀಜ. ಸೊ ಅವು ಚೆನ್ನಾಗಿ ಬಂದಿದ್ದಾವೆ, ನೀರು ಕಟ್ಟಿದ್ದೀವಿ, ಗೊಬ್ಬರನೂ ಹಾಕಿದ್ದೇನೆ ನಮ್ಮಣ್ಣ ಇವತ್ತು. ಇವು ಸಜ್ಜಿಗಳು ಚೆನ್ನಾಗಿ ಬರ್ಲಿಲ್ರಿ. ಸೊ ಅದಕ್ಕೋಸ್ಕರ ಇವಾಗ ಇದರಲ್ಲಿ ಸೌತೆಕಾಯಿಗಳನ್ನು ಹಾಕಿ ಇವಾಗ ನೀರು ಬಿಡ್ತಾ ಇದ್ದೀನಿ ನೋಡ್ರಿ. ಸೊ ನಮ್ಮ ಸೌತೆಕಾಯಿಗಳಲ್ಲಿ ತೋರಿಸಿದ್ದೀನಲ್ರಿ, ಅವು ಇವಾಗ ಹೋದ್ವು ರೀ ಎಲ್ಲ. ಅದಕ್ಕೆ ಇವಾಗ ಚೆನ್ನಾಗಿ ಚಲೋ ಕಾಯಿ ಆಗವಲ್ತ್ರಿ. ಅದಕ್ಕೋಸ್ಕರ ಅವನ್ನ ಇವಾಗ ನಾಳೆಯಿಂದ ಎತ್ತು ಮೇಯಿಸ್ಬೇಕ್ರಿ ಅದ್ರಾಗ. ಇವಾಗ ಇದ್ರಾಗ ಹಾಕಿದೀವಿ ನೋಡ್ರಿ ಸೌತೆಕಾಯಿ ಬೀಜ. ಇವಾಗ ಯಾವ ನಾ ಯಾವಾಗ ನಾಟಿ ಆಗತ್ತೋ ಏನೋ ಗೊತ್ತಿಲ್ರಿ.
ಇವತ್ತು ನಿಮ್ಮ ಹೀರೆಕಾಯಿ ಹರಿದಿ ಹರಿದಿದ್ದಾರ್ರಿ. ಒಂದು ಎಷ್ಟು ಪುಟ್ಟಿ ಆಗಿದೆ ನನಗೆ ನಾನು ನೋಡಿಲ್ರಿ. ಎತ್ತು ಮೇಯಿಸ್ತಾ ಹಾಗೆ ಮನೆಗೆ ಹೋಗಿ ಕಟ್ಟಿ ಹಾಗೆ ಬಂದ್ಬಿಟ್ಟೆ ರೀ. ಸೊ ನೋಡಿ ಹೇಳ್ ಕಮೆಂಟ್ ಫೋಟೋ ಹಾಕ್ತೀನಿ ರೀ, ಪೋಸ್ಟರು ಯೂಟ್ಯೂಬ್ನಾಗ ನೋಡ್ಕೊ ನೋಡ್ಕೊಂಬಿಡ್ರಂತ್ರಿ ನೀವು. ನಾನು ಪದೇ ಪದೇ ಆ ಕಡೆ ಯಾಕೆ ಹೊಳಸ್ತಾ ಇದ್ದೀನಿ ಫೋನ್ ಅಂದರೆ ರೀ, ನೀರು ಎಲ್ಲಿ ಬರ್ತಾ ಇದೆಯೋ ಎಲ್ಲ ಹೊಡೆದೋಗ್ಬಿಟ್ಟಿದೆಯೋ ಅಂತ ನೋಡ್ಬೇಕಲ್ರಿ. ಸೊ ಅದಕ್ಕೋಸ್ಕರ ಹಿಂಗೆ ಹೊಳಸ್ ಹೊಳ್ಸಾಕೊಂಡ್ಬಿಟ್ಟಿನಿ ರೀ ನೋಡ್ರಿ. ಸೊ ಇವಾಗ ನೋಡ್ರಿ ನೀರು ಇಲ್ಲಿ ಬರ್ತಾ ಇದೆ ನೋಡ್ರಿ. ನೈಟ್ ವಿಡಿಯೋ ಚೆನ್ನಾಗಿ ಬರ್ತಾ ಇಲ್ಲ ಅನ್ಸತ್ರಿ, ಆದರೆ ಏನು ಮಾಡೋಕ್ಕಾಗಲ್ರಿ, ನೈಟಲ್ಲಿ ವಿಡಿಯೋ ಮಾಡ್ಬೇಕಂತಾನೆ ಮಾಡ್ತಾ ಇದ್ದೀನಿ ರೀ. ನಿಮಗೇನಾದರೂ ಚಲೋ ಅನ್ನಿಸ್ಲಿಕ್ಕಂದ್ರೆ ನೀವು ವಿಡಿಯೋನ ಡಿಸ್ಲೈಕ್ ಮಾಡ್ಬೋದ್ರಿ, ಅದಕ್ಕೇನು ಅಭ್ಯಂತರ ಇಲ್ರಿ. ಇವಾಗ ನೋಡ್ರಿ, ಇವಾಗ ಇಷ್ಟು ಕಟ್ಟಿದ್ದೀನಿ ನೋಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಓ ಇದನ್ನು ತೋರಿಸೇ ಇಲ್ಲಲ್ರಿ ನಿಮಗೆ. ಸೊ ಇವು ನೋಡ್ರಿ ಚೌಳಿಕಾಯಿ ಗಿಡ ರೀ. ನೋಡ್ರಿ ಚೌಳಿಕಾಯಿ ಕಾಣ್ತಾ ಇದಾವ್ರಿ ಕತ್ಲಾಗ. ನೋಡ್ರಿ ಇವು ಚೌಳಿಕಾಯಿ ರೀ. <clears throat> ಇವ ಇವು ನಾವು ಇದ್ರಾಗ ಮೊದಲು ಸಜ್ಜೆ ಹಾಕಿದ್ವಲ್ರಿ, ಆವಾಗಲೇ ಹಾಕಿದ್ವಿ ರೀ. ಸೊ ಅದು ಇದ್ರ ಮೇಲಿನ ಚೌಳಿಕಾಯಿ ತಿಂದು ಎಲ್ಲ ಬಾಡೋಗ್ಬಿಟ್ಟಿತ್ರಿ. ಇವಾಗ ಇದಕ್ಕೆ ಗಳೆ ಹೊಡೆದು ಗೊಬ್ಬರ ಕೊಟ್ಟಿವ್ರಿ, ಅದಕ್ಕೋಸ್ಕರ ಹಿಂಗೆ ಆಗಿದಾವ ನೋಡ್ರಿ. ಇವಾಗ ಮತ್ತೆ ಚೌಳಿಕಾಯಿ ಆಗತ್ರಿ, ನಾವು ಅವಾಗ ತಿಂತೀವ್ರಿ. ಬರ್ರಿ ನೀರು ಎಲ್ಲಿ ಬಂತು ನೋಡೋಣ ಬರ್ರಿ. ನೀರಿಲ್ಲಿ ಬಂತ್ರಿ. ಇವಾಗ ಎಷ್ಟು ಸಾಲು ಕಟ್ಟಬೇಕಿನ ನೋಡ್ಕೊಂಬರೋಣ್ರಿ. ನೀರು ಇಷ್ಟೇ ಇದೆ, ಬರ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಇಷ್ಟೇನಾ? ಹಾಂ, ಲಾಸ್ಟ್ ಇಷ್ಟೇ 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 ರೀ. ಇಷ್ಟೇನಾ? ಈ ಕಡೆ ಇತ್ತಾ? ಹಾಂ, ಈ ಕಡೆ ಇಲ್ರಿ. ಈ ಕಡೆ ನಮ್ಮಣ್ಣ ನೀರು ಬಿಟ್ಟ ನೋಡ್ರಿ. ಈ ಕಡೆಗೆ ಇವಿದಾವೆ ನೋಡ್ರಿ ಕಡಲೆಕಾಯಿ ಬೀಜಗಳು. ಈ ಕಡೆಯಿಂದ ಈ ಕಡೆ ಕಡಲೆಕಾಯಿ ಬೀಜ ಅದಾವ್ರಿ. ಬರ್ರಿ ಸಾಲ್ ಮುಟ್ಟೋತ್ರಿ, ಹೋಗಿ ಕಟ್ ಮಾಡೋಣ. ಇವಾಗ ನೋಡ್ರಿ, ಸೊ ಇದ್ರಾಗ ಇವಾಗ ನೀರು ಕಟ್ ಮಾಡಿದ್ದೀನಿ ರೀ. ಸೊ ಅದ್ರಲ್ಲಿ ಹೋಗ್ತಾ ಇದ್ದೆ ರೀ. ಸೊ ಬನ್ರಿ ಗೆಳೆಯರೇ, ನಿಮಗೇನಾದರೂ ನೈಟಲ್ಲಿ ವಿಡಿಯೋ ಮಾಡ್ತಿರೋದು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ನನ್ನನ್ನು ನನ್ನ ನನ್ನನ್ನಲ್ಲ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ನನ್ನ ರಿಕ್ವೆಸ್ಟು. ಬರ್ರಿ, ಈ ಸಾಲ ಪೂರ್ತಿ ಹೋಗಿದೆಯಾ ಅಂತ ನೋಡ್ಕೊಂಡು ಬರೋಣ ಬರ್ರಿ.
ಹಾಂ, ಹೋಗಿದೆ ನೋಡ್ರಿ, ಹೋಗ್ತಾ ಇದೆ. ಗೆಳೆಯರೇ, ನಾನು ಇವಾಗ ರಾತ್ರಿ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಯಾಕಂದ್ರೆ ಹೇಳಬೇಕಂದ್ರೆ, ಸೊ ನನಗೂ ಒಂದೊಂದು ಸ್ವಲ್ಪ ಸ್ವಲ್ಪ ಭಯ ಆಗತ್ತೆ. ಸೊ ಭಯ ಅಂದರೆ ಅಷ್ಟೂ ಭಯ ಆಗಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಆಗತ್ತೆ. ಸೊ ಆ ಭಯ ಹೋಗ್ಬೇಕಂತ ನಾನು ನಿಮ್ಮ ಜೋಡಿ ಮಾತಾಡಕ್ಕೆ ಕುಂತೀನಿ ನೋಡ್ರಿ. ಬರ್ರಿ, ನೀರೆಲ್ಲ ಐತ್ರಿ, ಇಲ್ಲಿ ಬರ್ತೈತೆ ನೋಡ್ರಿ. ಆ ಭಯ ಇನ್ನು ಹೋಗ್ಬೇಕಂತ ನಿಮ್ಮ ಜೋಡಿ ಮಾತಾಡತ್ತೀನಿ ನೋಡ್ರಿ. ಇವಾಗ ಸಾಕು ಸಾಕನ್ಸುತ್ತೆ ಈ ವಿಡಿಯೋ. ಸೊ ಇವಾಗ ಇದನ್ನು ಎಂಡ್ ಮಾಡಿಬಿಡ್ತೀನಿ. ಸೊ ಗೆಳೆಯರೇ, ಈ ರಾತ್ರಿಯ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಎಲ್ರಿಗೂ ಗುಡ್ ನೈಟ್ ಹಾಗೂ ಬಾಯ್ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೇ.